ನಮಸ್ಕಾರ ಸ್ನೇಹಿತರೆ, ಇಂದು ನಾನು ನಿಮ್ಮೊಂದಿಗೆ ಒಂದು ಅತ್ಯಂತ ರೋಮಾಂಚಕ ಮತ್ತು ಪ್ರೇರಣಾತ್ಮಕ ವಿಷಯವನ್ನು ಹಂಚಿಕೊಳ್ಳಲಿದ್ದೇನೆ. ಆದರೆ ಆಧ್ಯಾತ್ಮಿಕವಾಗಿ, ಸ್ನೇಹದಿಂದ, ಉತ್ಸಾಹದಿಂದ ಮಾತನಾಡ್ತೇನೆ. ಸರಿ, ಕೇಳಿ. ಕರ್ನಾಟಕಕ್ಕೆ ಎರಡು ಸಾವಿರದ ಇಪ್ಪತ್ತಾರು ಒಂದು ದೊಡ್ಡ ಚುನಾವಣಾ ಹಬ್ಬದ ವರ್ಷ. ಹೌದು ಸ್ನೇಹಿತರೆ, ನಮ್ಮ ಪ್ರಿಯ ಕರ್ನಾಟಕದಲ್ಲಿ ಈ ವರ್ಷ ಬರೋಬ್ಬರಿ ಏಳು ವಿವಿಧ ಚುನಾವಣೆಗಳು ನಡೆಯಲಿವೆ. ಇದು ಕೇವಲ ಚುನಾವಣೆಗಳಲ್ಲ, ನಮ್ಮ ಗ್ರಾಮಗಳಿಂದ ಹಿಡಿದು ಬೆಂಗಳೂರಿನ ಹೃದಯ ಭಾಗದವರೆಗೆ ಜನರ ಆಡಳಿತವನ್ನು ನಮ್ಮ ಕೈಗೆ ತಂದುಕೊಡುವ ಒಂದು ದೊಡ್ಡ ಅವಕಾಶ. ನಾಲ್ಕು ವರ್ಷಗಳಿಂದ ಕಾಯುತ್ತಿದ್ದ ತಾಲೂಕು ಮತ್ತು ಜಿಲ್ಲಾ ಪಂಚಾಯಿತಿ ಚುನಾವಣೆಗಳು ಈಗ ಸಿದ್ಧವಾಗಿವೆ. ಡಿಕೆ ಶಿವಕುಮಾರ್ ಅವರು ಘೋಷಣೆ ಮಾಡಿದಂತೆ ಕಾಂಗ್ರೆಸ್ ಸರ್ಕಾರವು ಈ ವರ್ಷ ಎಲ್ಲಾ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳನ್ನು ನಡೆಸಲು ಪ್ರತಿಜ್ಞೆ ತೆಗೆದುಕೊಂಡಿದೆ. ಇದು ನಮ್ಮ ಗ್ರಾಮಗಳು, ನಗರಗಳು, ಪಟ್ಟಣಗಳ ಭವಿಷ್ಯವನ್ನು ನಿರ್ಧರಿಸುವ ಸಮಯ. ಇಲ್ಲಿ ನೋಡಿ, ಈ ಏಳು ದೊಡ್ಡ ಚುನಾವಣೆಗಳು ಯಾವುವು ಎಂದು. ತಾಲೂಕು ಪಂಚಾಯಿತಿ ಚುನಾವಣೆ ಎರಡು ನೂರ ಮೂವತ್ತೊಂಬತ್ತು ತಾಲೂಕುಗಳು, ಸುಮಾರು ಮೂರು ಸಾವಿರದ ಆರುನೂರ ಎಪ್ಪತ್ತೊಂದು ಕ್ಷೇತ್ರಗಳು. ನಮ್ಮ ತಾಲೂಕಿನ ಅಭಿವೃದ್ಧಿಗೆ ನೇರವಾಗಿ ನಿಮ್ಮ ಧ್ವನಿ. ಜಿಲ್ಲಾ ಪಂಚಾಯಿತಿ ಚುನಾವಣೆ ಮೂವತ್ತೊಂದು ಜಿಲ್ಲೆಗಳು, ಸಾವಿರದ ನೂರ ಮೂವತ್ತು ಕ್ಷೇತ್ರಗಳು. ಜಿಲ್ಲೆಯ ದೊಡ್ಡ ನಿರ್ಧಾರಗಳಲ್ಲಿ ನಿಮ್ಮ ಪಾಲು. ಗ್ರಾಮ ಪಂಚಾಯಿತಿ ಚುನಾವಣೆ ಆರು ಸಾವಿರಕ್ಕೂ ಹೆಚ್ಚು ವಾರ್ಡುಗಳು. ನಿಮ್ಮ ಗ್ರಾಮದ ರಸ್ತೆ, ನೀರು, ಬೆಳಕು ಎಲ್ಲವೂ ನಿಮ್ಮ ಕೈಯಲ್ಲೇ. ನಗರ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಅಂದರೆ ಪಟ್ಟಣ ಪಂಚಾಯಿತಿ, ಪುರಸಭೆ, ನಗರಸಭೆ, ಸುಮಾರು ನೂರ ಎಂಬತ್ತೈದು ಸಂಸ್ಥೆಗಳು. ನಗರಗಳ ಸೌಂದರ್ಯ ಮತ್ತು ಸೌಲಭ್ಯ ನಿಮ್ಮದೇ. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ GBA ಅಥವಾ GBA ಪಾಲಿಕೆ, ಐದು ಪಾಲಿಕೆಗಳು, ಮುನ್ನೂರ ಅರವತ್ತೊಂಬತ್ತು ವಾರ್ಡುಗಳು. ಬೆಂಗಳೂರಿನ ಹೊಸ ಯುಗ ಆರಂಭ. ಮಹಾನಗರ ಪಾಲಿಕೆ ಚುನಾವಣೆ ಮಂಗಳೂರು, ಮೈಸೂರು, ಶಿವಮೊಗ್ಗ, ದಾವಣಗೆರೆ, ತುಮಕೂರು ಈ ಐದು ನಗರಗಳ ಭವಿಷ್ಯ ನಿಮ್ಮ ಕೈಯಲ್ಲಿ. ವಿಧಾನಸಭಾ ಉಪಚುನಾವಣೆಗಳು ಬಾಗಲಕೋಟೆ ಮತ್ತು ದಾವಣಗೆರೆ ದಕ್ಷಿಣ ಕ್ಷೇತ್ರಗಳು. ಈ ಎರಡು ಸ್ಥಳಗಳಲ್ಲಿ ನಿಮ್ಮ ಧ್ವನಿ ಇನ್ನಷ್ಟು ಮಹತ್ವದ್ದು. ಕರ್ನಾಟಕದ ಪಾಲಿಗೆ ಎರಡು ಸಾವಿರದ ಇಪ್ಪತ್ತಾರು ಮಹತ್ವದ ವರ್ಷವಾಗಲಿದ್ದು, ರಾಜಕೀಯ ವಲಯಕ್ಕೆ ಚುನಾವಣಾ ಹಬ್ಬ. ರಾಜ್ಯದಲ್ಲಿ ಬರೋಬ್ಬರಿ ಏಳು ವಿವಿಧ ಚುನಾವಣೆಗಳು ನಡೆಯಲಿವೆ. ಇನ್ನೂರ ಮೂವತ್ತೊಂಬತ್ತು ತಾಲೂಕು, ಮೂವತ್ತೊಂದು ಜಿಲ್ಲೆ, ಆರು ಸಾವಿರ ಗ್ರಾಮ ಪಂಚಾಯಿತಿಗಳಿಗೆ ಚುನಾವಣೆ ನಡೆಯಲಿದೆ. ಜೊತೆಗೆ GBA, ನಗರ ಸ್ಥಳೀಯ ಸಂಸ್ಥೆ ಉಪಚುನಾವಣೆಗಳು ಇರಲಿವೆ. ಕರ್ನಾಟಕ ನೆಕ್ಸ್ಟ್ ಎಲೆಕ್ಷನ್ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಡೆಯುವ ಕರ್ನಾಟಕದಲ್ಲಿ ಚುನಾವಣೆಗಳು. Gallery agencies. Bengaluru ಕರ್ನಾಟಕದ ಪಾಲಿಗೆ ಎರಡು ಸಾವಿರದ ಇಪ್ಪತ್ತಾರು ಮಹತ್ವದ ವರ್ಷ. ಅದರಲ್ಲೂ ರಾಜಕೀಯ ವಲಯಕ್ಕೆ ದೊಡ್ಡ ಹಬ್ಬ. ರಾಜ್ಯದಲ್ಲಿ ಬರೋಬ್ಬರಿ ಏಳು ವಿವಿಧ ಚುನಾವಣೆಗಳು ನಡೆಯಲಿವೆ. ರಾಜಧಾನಿ ಬೆಂಗಳೂರಿನಿಂದ ಹಿಡಿದು ಹೇರೂರು ಗ್ರಾಮದವರೆಗೂ ಎಲ್ಲ ಸ್ಥಳೀಯ ಸಂಸ್ಥೆಗಳ ಆಡಳಿತ ಬದಲಾವಣೆಯಾಗಲಿದೆ. ಕರ್ನಾಟಕದಲ್ಲಿ ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ವಿಧಾನಸಭಾ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಲೋಕಸಭಾ ಚುನಾವಣೆಗಳು ನಡೆದವು. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವುದೇ ದೊಡ್ಡ ಮಟ್ಟದ ಚುನಾವಣೆ ನಡೆಯಲಿಲ್ಲ.
ಮುಖ್ಯವಾಗಿ ಜಿಲ್ಲಾ, ತಾಲೂಕು ಪಂಚಾಯಿತಿ ಚುನಾವಣೆ ನಡೆಯಬೇಕಿತ್ತು. ಆದರೆ ಮೀಸಲಾತಿ ಹಂಚಿಕೆ ವಿಳಂಬದಿಂದ ಸಾಧ್ಯವಾಗಲಿಲ್ಲ. ಚುನಾವಣೆಗಾಗಿ ಕಾದು ಕುಳಿತವರಿಗೂ ಭಾರೀ ನಿರಾಸೆಯಾಗಿತ್ತು. ಈಗಾಗಲೇ ರಾಜ್ಯದ ಬಹುತೇಕ ಸ್ಥಳೀಯ ಸಂಸ್ಥೆಗಳು ಜನಪ್ರತಿನಿಧಿಗಳಿಲ್ಲದೆ ನಡೆಯುತ್ತಿವೆ. ಜಿಲ್ಲಾ ಮತ್ತು ತಾಲೂಕು ಪಂಚಾಯಿತಿಗಳು, ನೂರ ಎಂಬತ್ತೈದು ನಗರ ಸ್ಥಳೀಯ ಸಂಸ್ಥೆಗಳು ಹಾಗೂ ಗ್ರಾಮ ಪಂಚಾಯಿತಿಗಳಿಗೆ ಸರಣಿಯಾಗಿ ಚುನಾವಣೆಗಳು ನಡೆಯುವ ಸಾಧ್ಯತೆಯಿದೆ. ಕರ್ನಾಟಕದಲ್ಲಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಡೆಯುವ ಸಂಭಾವ್ಯ ಚುನಾವಣೆಗಳು: ತಾಲೂಕು ಪಂಚಾಯಿತಿ ಚುನಾವಣೆ ಎರಡು ನೂರ ಮೂವತ್ತೊಂಬತ್ತು ತಾಲೂಕು, ಮೂರು ಸಾವಿರದ ಆರುನೂರ ಎಪ್ಪತ್ತೊಂದು ಕ್ಷೇತ್ರಗಳು. ಜಿಲ್ಲಾ ಪಂಚಾಯಿತಿ ಚುನಾವಣೆ ಮೂವತ್ತೊಂದು ಜಿಲ್ಲೆಗಳು, ಸಾವಿರದ ನೂರ ಮೂವತ್ತು ಕ್ಷೇತ್ರಗಳು. ಗ್ರಾಮ ಪಂಚಾಯಿತಿ ಚುನಾವಣೆ ಆರು ಸಾವಿರಕ್ಕೂ ಹೆಚ್ಚು ವಾರ್ಡುಗಳು. ಪಟ್ಟಣ ಪಂಚಾಯಿತಿ, ಪುರಸಭೆ, ನಗರಸಭೆ ಚುನಾವಣೆ, ನಗರ ಸ್ಥಳೀಯ ಸಂಸ್ಥೆ ಚುನಾವಣೆ ನೂರ ಎಂಬತ್ತೈದು ಕ್ಷೇತ್ರಗಳು. GBA ಪಾಲಿಕೆ ಚುನಾವಣೆ, ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಐದು ಪಾಲಿಕೆಗಳು, ಮುನ್ನೂರ ಅರವತ್ತೊಂಬತ್ತು ವಾರ್ಡುಗಳು. ಮಹಾನಗರ ಪಾಲಿಕೆ ಚುನಾವಣೆ ಐದು ಪಾಲಿಕೆಗಳು. ವಿಧಾನಸಭಾ ಉಪಚುನಾವಣೆಗಳು ಎರಡು ಕ್ಷೇತ್ರಗಳು. ನಾಲ್ಕು ವರ್ಷದಿಂದ ಬಾಕಿಯುಳಿದಿರುವ ತಾಲೂಕು, ಜಿಲ್ಲಾ ಪಂಚಾಯಿತಿ ಚುನಾವಣೆಗಳು. ರಾಜ್ಯದ ಎರಡು ನೂರ ಮೂವತ್ತೊಂಬತ್ತು ತಾಲೂಕು ಪಂಚಾಯಿತಿಗಳ ಮೂರು ಸಾವಿರದ ಆರುನೂರ ಎಪ್ಪತ್ತೊಂದು ಕ್ಷೇತ್ರಗಳು ಹಾಗೂ ಮೂವತ್ತೊಂದು ಜಿಲ್ಲೆಗಳ ಸಾವಿರದ ನೂರ ಮೂವತ್ತು ಜಿಲ್ಲಾ ಪಂಚಾಯಿತಿ ಕ್ಷೇತ್ರಗಳಿಗೆ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನಿಂದ ಚುನಾವಣೆ ಬಾಕಿಯುಳಿದಿದೆ. ಜಿ.ಪಂ ಮತ್ತು ತಾಪಂಗಳ ಕ್ಷೇತ್ರ ಪುನರ್ವಿಂಗಡಣೆಯನ್ನು ಸರ್ಕಾರ ಒಪ್ಪಿದ್ದರೂ ಮೀಸಲಾತಿಯನ್ನು ಅಂತಿಮಗೊಳಿಸಿ ಚುನಾವಣಾ ಆಯೋಗಕ್ಕೆ ನೀಡಿಲ್ಲ. ಈ ವಿಚಾರ ನ್ಯಾಯಾಲಯದಲ್ಲಿದ್ದು, ಬಹುತೇಕ ಐದು ವರ್ಷದ ಒಂದು ಅವಧಿಯನ್ನು ಜನಪ್ರತಿನಿಧಿಗಳಿಲ್ಲದೆ ಜಿ.ಪಂ ಮತ್ತು ತಾಪಂಗಳು ಕಳೆದಿದೆ. ಸರ್ಕಾರ ಚುನಾವಣೆ ನಡೆಸಲು ಬಯಸಿದರೆ ನ್ಯಾಯಾಲಯದ ಪ್ರಕರಣ ಇತ್ಯರ್ಥಗೊಂಡು ಚುನಾವಣೆ ಸುಗಮವಾಗುವುದು ಕಷ್ಟವಲ್ಲ. ಸೂಕ್ತ ಸಮಯದ ಲೆಕ್ಕಾಚಾರದಲ್ಲಿ ತೊಡಗಿದೆ. ಏಪ್ರಿಲ್ ವೇಳೆಗೆ ಚುನಾವಣಾ ದಿನಾಂಕ ನಿಗದಿಯಾಗುವ ನಿರೀಕ್ಷೆಯಿದೆ. ಈ ಚುನಾವಣೆಗಳು ಕೇವಲ ಮತ ಹಾಕುವುದಲ್ಲ ಸ್ನೇಹಿತರೆ, ಇದು ನಮ್ಮ ಶಕ್ತಿಯನ್ನು ತೋರಿಸುವ ಸಮಯ. ನಾಲ್ಕು ವರ್ಷಗಳ ಕಾಯುವಿಕೆಯ ನಂತರ ಈಗ ನಮ್ಮ ಗ್ರಾಮ ನಗರಗಳ ಆಡಳಿತ ನಮ್ಮ ಕೈಗೆ ಬರುತ್ತಿದೆ. ಇದು ನಮ್ಮ ಅವಕಾಶ, ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ, ನಮ್ಮ ಊರಿನ ಅಭಿವೃದ್ಧಿಗಾಗಿ, ನಮ್ಮ ಕನಸುಗಳನ್ನು ನನಸಾಗಿಸಲು. ಆದ್ದರಿಂದ ಎದ್ದು ನಿಲ್ಲಿ ಸ್ನೇಹಿತರೆ, ನಿಮ್ಮ ಮತದಾನದ ಶಕ್ತಿಯನ್ನು ಅರಿತುಕೊಳ್ಳಿ. ಈ ವರ್ಷ ಕರ್ನಾಟಕದಲ್ಲಿ ಚುನಾವಣಾ ಹಬ್ಬ ಆಚರಣೆಯಾಗಲಿದೆ. ನೀವು ಅದರ ಹೀರೋ. ನಿಮ್ಮ ಧ್ವನಿಯೇ ನಿರ್ಧರಿಸುತ್ತದೆ ನಾಳೆಯ ಕರ್ನಾಟಕವನ್ನು. ಬನ್ನಿ, ಒಟ್ಟಾಗಿ ಈ ಚುನಾವಣಾ ಪರ್ವವನ್ನು ಆಚರಿಸೋಣ. ನಿಮ್ಮ ಊರು, ನಿಮ್ಮ ನಗರ, ನಿಮ್ಮ ಕರ್ನಾಟಕ, ನಿಮ್ಮದೇ. ಜೈ ಕರ್ನಾಟಕ, ಜೈ ಹಿಂದ್.